ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ಬಿತ್ತರ ಸಾಟ್ಪಟ್ ದುಡುಮ ಇದು.
तो चलिए शुरू करते हैं।
ನಮಸ್ಕಾರ, ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ ಅಂತ ಹೇಳ್ತಾ ಇವತ್ತಿಂದ ಯೂಟ್ಯೂಬ್ ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಆಕಾವ್ರಿ. ಈಗ ನಾ ಏನು ಮಾಡತ್ತೀನಿಪ್ಪ ಅಂದ್ರೆ ಈ ಥರ ಗಾಡಿ ಓಡ್ಸತ್ತೀನಿ. ಯಾಕಪ್ಪ ಅಂದ್ರೆ ಸದ್ಯಕ್ಕೆ ರೈಡ್ ಹೋಗೋದೈತಿ ಈಗ. ಎಲ್ಲಿ ಅಂದ್ರೆ ಗೋಕಾಕ್ ತನ, ಜಮಖಂಡಿಯಿಂದ ಗೋಕಾಕ್ ತನ ಒಂದು ನಾಲ್ಕೈದು ಬೈಕ್ ಕೂಡಿ ಎಲ್ಲ ರೈಡ್ ಹೊಂಟೀವ್ರಿ. ಒಂದು ಟೆನ್ ಆರ್ ಐತಿ, ಒಂದು ನೈನ್ ಹಂಡ್ರೆಡ್ ಐತಿ, ಇನ್ನೊಂದು ಎರಡು ಜಿ ಟಿ ಇದ್ದಂಗೆ ಕಾಣ್ತಾವ. ಒಂದ ಒಂದ ಫೋರ್ ಹಂಡ್ರೆಡ್ ಸಿ ಸಿ ಗಾಡಿ ಅಂದ್ರೆ ನಂದ ಒದ್ದಾರ ಈಗ ಸದ್ಯಕ್ಕೆ. ಒಟ್ಟು ಇನ್ಸ್ಟಾ ತ್ರೀ ಸಿಕ್ಸ್ಟಿ ಫುಟೇಜ್ ಬೇಕನ್ನ ನಿಂಗೆ?
ಹಾಂ, ಒಂದು ಬೇಕಾಯ್ತು ಅದರ್ಶ ಮಾಡೋದು.
Nine hundred Dominar G T ten R.
ನೆಟ್ಟಾರ ಹಾಕ್ಲ ಅದಕ್ಕೆ.
ಅಣ್ಣ, ನಾ ಹೆಲ್ಮೆಟ್ ಒಂದು ತೊಗೋಬೇಕಣ್ಣ, ಇದ್ರ ಮ್ಯಾಗ ನಡ್ದತ್ ಬರೀ.
ತರುಣ್ಲ ಹುಂಜ ಅದೇನು ಮಾಡ್ದ ಅಟ್ಟ ಸ್ಪೀಡ್ ಮುಂದೆ ತೆಗಿತ ನಾನು.
ಬಿತ್ತರ ಸಾಟ್ಪಟ್ ಡುಡುಮ ಇದು.
ನಿನ್ನೆ ತಂದೇನಲ್ಲ ಅದನ್ನ.
ಯಾವ್ದನ ಇದು ನಿಂತ ಇದಾನ. ಹ್ಞೂ ಇದನ್ನ ಒತ್ತಿ ಹಿಡಿದ್ರೆ ಸ್ಟಾರ್ಟ್ ಅಣ್ಣ. ಅದು ಕರೆಕ್ಟ್ ಟಾಪ್ ಆನ್ ಆಗತ್ತೆ, ನಾ ಅದಕ್ಕೆ ರೆಕಾರ್ಡ್ ಮಾಡಲ್ಲ. ಈಗೇನು ತ್ರೀ ಸಿಕ್ಸ್ಟಿ ಐತನ ಇದು, ಏಳು ಮಿನಿಟ್ ಆಟ ರೆಕಾರ್ಡ್ ಆಕೈತೆ. ಯಾಕಂದ್ರೆ ಮೆಮ್ರಿ ಕಾರ್ಡ್ ಇಲ್ಲ, ಅದಕ್ಕೆ ಸಾವಿರ ರೂಪಾಯಿ ಇಲ್ಲಿ ಹಾಕ್ಲಿಗ. ಇದೊಮ್ಮೆ ಬಂದಾಗ ಅಲ್ಲಿ ಹಂಗೆ ರೆಡ್ ಲೈಟ್ ಬ್ಲಿಂಕ್ ಆಕೈತೆ ತಿಳಿನ, ಇದನ್ನ ಒತ್ತಿ ಹಿಡಿದು ಸೈಡಿಂದ
ನೀ ಚಾಲೂನ ಮಾಡಿ ಅಲ್ಲಿ ಹೋಗಿ ಸೋಮ ಪಂಪ್ತನ ಹೋಗಿ ಒಳಗಿಟ್ಟು ಬಿಡ್ ನಾನು.
ಹಂಗಟ್ರಿ. ಅದನ್ನೊಮ್ಮೆ ಒತ್ತಿಕ್ ಬಿಡು ಸೈಡಿಂದ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್. ಅಣ್ಣ, ನೀನು ಗಾಡಿ ಪೆಟ್ರೋಲ ಪೆಟ್ರೋಲ
ಆಪಲ್ಗೆ ಪೆಟ್ರೋಲ್ ನಮ್ಮ ಗಾಡಿ ಐತೆ ಅಂತ ಐತೆ.
ಡಿಸ್ಟರ್ಬಿಂಗ್ ಮಾಡ್ತೀಯಾ?
ನೀ ಟಾಪ್ ಎಟ್ ಹೊಡೆದೇನ?
ಟಾಪ್ ನಾ ಟೂ ಟೆನ್.
Two ten.
ಹಾಂ,
ಶಿವಣ್ಣ ನೀ?
ನಾ ಇವತ್ತು ಹೊಡೆದಿದ್ದಂದ್ರ ಒನ್ ನೈಂಟಿ ಸೆವೆನ್ ಅದು.
One ninety seven.
One ninety ಅಲ್ಲಿ ಹೋದ್ಲ ನಾ ಬನ್ನಟ್ಯಾಗ ಒಮ್ಮೆ ಪೂರಾ ಸ್ಪೀಡ್.
ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ನಿಂದನ?
One seventy
claps ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಲಾಸ್ಟ್.
ಒನ್ ಸೆವೆಂಟಿ. ನಂದು ಒನ್ ಸಿಕ್ಸ್ಟಿ ಫೈವ್ ಲಾಸ್ಟ್.
ಅದ್ರ ಲಿಮಿಟ್ ಅಷ್ಟೈತಿ, ಅದ್ರ ಲಿಮಿಟ್ ಅಷ್ಟೈತಿ.
ಅಷ್ಟೇ ಐತೆ ಅದ್ರ. ಸೊ ನಾವೀಗ ನಾಷ್ಟಾಕ್ ಬಂದೀವ್ರಿ. ನಾಷ್ಟಾ ಅದು ಮಾಡಿ ಫಾಲ್ಸ್ ಗಿಲ್ಸ್ ನೋಡಿ ಮುಂದ
ಮುಂದ ಋಷಭ ಅಲ್ಲಿ ಹೇಳ್ತಾರ, ಅಲ್ಲಿ ಹೋಗ್ಬಿಡುನು. ಅದೇನೈತಿ
ಸಟ್ ಪಟ್ ಡುಡುಮ್. ಅಣ್ಣ ಪುರಿ ಕರಿ ಅಂತ ಆಯಿಲ್ ನೋಡ್ಬಾ, ಇಲ್ಲಿ ಡಾಂಬರ್ ಆಗೈತಿ ಪೂರ.
ಬೇಡ ಮಾರ, ಋಷಭ ಹೇಳ ನಾಲ್ಕು ತಿನ್ನೋ ಎಡ ತಿಂದಾನ.
ಅಣ್ಣ ನಾ ನಾಲ್ಕು ಪ್ಲೇ ಪುರಿ ಹೇಳಿದ್ಲೇನ ಏನ
ಗಾಡಿ ಇಂಜಿನ್
ಅದೇನು ಆಯಿಲು ಪಿನಾಯಿಲು
ಏನಂತ ಆಗ್ಲಿಲ್ಲ,
ಮೊಗಲ ತಗೊಂತೀರ ನೋಡ್ರಿ.
ಇನ್ನ ಆಗಿಲ್ಲ ನೋಡು.
ಮಲ್ಲಿಗೆ ಹೂ ಗಾಡಿಗೆ ಹಾಕಾಕ.
ಬೇಡ ಮಾರಾಯ.
ಶಿವಣ್ಣ
ಏನೇ ಗರಂ ಐತ ನೋಡ್ಲಿ.
ನೋಡ್ಲಣ್ಣ,
ಆಗಿಲ್ಲ, ಕಣ್ಣಾಗ ಹುಳ ಬಿದ್ದಿತ್ತು.
ಎಲ್ಲ ಗಾಡಿ ಇಲ್ಲಿ ಪಾರ್ಕ್ ಮಾಡಿ ನಮ್ಮ ನಡೆ ಫಾಲ್ಸ್ ಕಡೆ.
ನಾ ಇನ್ನ ಡಿವಿ ಕ್ಲಿಯರ್ ತೆಗ್ದಿಲ್ಲ.
ಅಣ್ಣ ಸೌಂಡ್ ಬರ್ತದ ಡಿಬಿ ಕಿಲ್ಲರ್ ತೆಗಿಯಣ.
ಭಾಳ ಬರ್ತದೆ. ಈಗ ಮತ್ತ ರೈಡ್ ಹೋತಂದಾಗ ಅದ ಮಜಾ. ಆದ್ರೆ ಏನ್ ನನಗೂ ನೆನಪಾಗ್ಲಿಲ್ಲ. ನಾ ಹರ್ಯಾಗ ಹೋಗ್ಬೇಕು.
ಲೋಕಲ್ ಅಟ್ಟ ಡಿಬಿ ಕಿಲ್ಲರ್ ಹಾಕಿ ಬಿಡಿದ.
ಪೋಲೋ ಗ್ರೌಂಡ್ ಮುಂದೆ ಹೋದ್ಮೇಲೆ ಸೌಂಡ ಬರಲ್ಲ. ನಾ ನಾಲ್ಕನೇ ಗೇರ್ ಹಾಕಿನಿ ತಿಳ್ಕೊ, ಒಟ್ಟ ಒಂದಿಟ್ಟು ಬರಂಗಿಲ್ಲ.
ಹೌದೌದು.
ನೀ ಯಾಕೆ ನಾಲ್ಕನೇ ಗಿರ ಹಾಕ್ತೇನ, ಕಡಿಮೆ ಇಟ್ಟ ಹೊಡಿದ್ಲ. ನಾವೀಗ ಗೋಕಾಕ್ ಫಾಲ್ಸಿಗೆ ಬಂದೀವ್ರಿ. ಫಾಲ್ಸ್ನಾಗ ನೀರಿನ ಸಪ್ಪಳ ಇಲ್ಲೇ ಕೇಳತೈತನ.
ಹಾ, ಕೇಳತೈತ್ಲ.
ಜನ ಕಡಿಮೆ ಐತಿ, ಯಾಕಂದ್ರ ಮಾರ್ನಿಂಗ್ ಅಷ್ಟು ಜನ ಇರಂಗಿಲ್ಲ, ಮಧ್ಯಾಹ್ನ ಆದಂಗ ಆದಂಗ ಜನ ಬರ್ತಿರ್ತಾರ. ಯಾವ ಹಬ್ಬನ
ಇದು ಮೂ ಇದು ಐತೆ, ಯಾವ್ದೈತಪ್ಪ, ಯಾವ್ದೈತೆ ಗೊತ್ತಿಲ್ಲ ನನಗೆ. ಒಟ್ಟು ಹಬ್ಬ ಐತಿ, ಸೂಟಿ ಆಟ ಐತಿ.
ಸೂಟಿ ಐತಿ ಇವತ್ತ, ಗೌರ್ಮೆಂಟ್ ಹಾಲಿಡೇ ಅಲ್ಲ ಇವತ್ತ, Government holiday.
ಹಾ, ಗೌರ್ಮೆಂಟ್ ಹಾಲಿಡೇ.
ಈ ರೈಡಿಂಗ್ ಪ್ಯಾಂಟ್ ಎಲ್ಲಿ ತಂದಿ ಅದನ್ನ ಹೇಳ್ಬೇಕಣ್ಣ ನನಗ.
ಇದು ಡೆಲ್ಲಿದಾಗ ತಂದೆ, ಡೆಲ್ಲಿ.
ಡೆಲ್ಲಿ. ಈ ರೈಡಿಂಗ್
ಅಮೌಂಟ್ ಅಮೌಂಟ್ ಪ್ಲೀಸ್, ಅಮೌಂಟ್ ಎಷ್ಟು?
ಅಮೌಂಟ್ ಎಷ್ಟಣ್ಣ ಇದಕ್ಕ?
ಅದೇನು ಒಂದ್ ಎಕ್ಸ್ ಅಮೌಂಟ್ ತಿಳ್ಕೊ, ಭಾಳ ಕೊಟ್ಟನಿ.
ಭಾಳ
ಹದಿನಾರು ಸಾವಿರ.
ಏ ಹದಿನಾರು ಇಲ್ಲ.
ಇದಕ್ಕ. ಈ ಪ್ಯಾಂಟ್ ಹೆಂಗೈತಿ ಹೇಳು? ಮೈಕಲ್ ಜಾಕ್ಸನ್ ಹಾಕೋತಿದ್ಲ ನೈನ್ಟೀನ್ ಫೋರ್ಟಿ ಸೆವೆನ್ದಾಗ. ಈ ಕೊಳತೈತಿ ನೋಡಿ ಅಣ್ಣ,
ನೋಡಿಲ್ಲ ಕೇಳ.
ಹೆಂಗೈತಿ ಪ್ಲೇಸ್.
ಏ ಚಲೋ ಐತೆ ಮರ, ಆದ್ರ ಮ್ಯಾಗ ಐತಿ ಹೋಗ್ಬೇಕಲ್ಲಿ. ಕಂಡಪಟ್ಟಿ ಇದನ್ನ ತ್ರಾಸ ಐತಿ.
ಅಟ್ರಾಗ ನಿನ್ ಗಾಡಿ ಮ್ಯಾಗ ಒಂದ್ ನಾಲ್ಕೈದು ಮಂದಿ ಫೋಟೋ ಶೂಟ್ ಮುಗಿಸಿರ್ತಾರ ಪೂರ.
ಮುಗಿಸ್ ಹೊರಕ್ರೆ ಏನ್ ಮಾಡ್ಲಿಲ್ಲ ಚಲೋಪ್ಪ.
ಫೋಟೋ ಶೂಟ್ ಮಾಡ್ಕೊಂಡ್ರೆ ಏನ್ ಪ್ರಾಬ್ಲಮ್ ಇಲ್ರಿ, ಬಟ್ ಬೂಟ್ ಗಾಲಿ ಅದು ವಾದ ಬಿಡ್ತಾರ ಗಾಡಿಗೆ, ಅನ್ನಾಗ ಒಂಥರ ಆಗ್ಬಿಡ್ತೈತಿ ಪಾಪ.
ಹ್ಮ್ ಹ್ಮ್ ನನಗ ಒದ್ದಂಗ ಆಗ್ತೈತಿ ಮರ.
ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು.
ಸ್ಕ್ರ್ಯಾಚಸ್ ಭಾಳ ಬೀಳ್ತಾವಣ್ಣ. ಅದ ಮೇನ್.
ಹ್ಮ್ ಶೂ ಹತ್ತಿದ ಕೂಡಲೇ ಬೀಳತಾವ, ಏನು ಮಾಡಕ್ ಬರುದಿಲ್ಲ.
ಈ ತರ ಎಲ್ಲ ಬ್ಯಾರಿಗೇಟ್ ಹಾಕಿರೋಣ ಸ್ಪೈಡರ್ ಮ್ಯಾನ್ ಗತಿ ಹೋಗವ್ರ. ನಮಗೇನಾಗೈತನ ಇಲ್ಲಿ ಆಶೆ ಹೋಗೋಣ ಬರ್ಲಿ.
ಎಲ್ಲಾರ ರೈಡಿಗೆ ಬಂದೆ ತಿಳ್ಕೊರಿ, ಹೆಲ್ಮೆಟ್ ಒಂದತ್ಲೆ ಏನ್ ತಿದ್ದಂಗ ನೋಡ್ರಿ, ಒಟ್ ಕೈಯ ಹಿಡ್ಕೊಂಡ್ ಹೋಗಬೇಕು.
ಹಾ, ಕೈಯಾಗ ಹಿಡ್ಕೊಂಡ್ ಹೋಗ್ಬೇಕ
ಟ್ರ್ಯಾಕ್ ಮಾಡಬೇಕು. ಏನ್ ಮಾಡೋದು, ಮೂವತ್ ಮೂವತ್ ಸಾವಿರ ರೂಪಾಯಿ ಹೆಲ್ಮೆಟ್ ಪಾಪ.
ಅಣ್ಣ. ಹೆಲ್ಮೆಟ್ ಕೈ ಹಿಡ್ಕೊಂಡು ಹೋಗ್ಲಿಕ್ಕೆ ಏನಾಕತಿ?
ಏನು ಡುಡುಮ ಸಟ್ ಮಾಡಿ ಡುಡುಮ ಇದೆ.
ಮೂವತ್ ಸಾವಿರ ರೂಪಾಯಿ ಗೋಕಾಕ್ ಫಾಲ್ಸ್ನ್ಯಾಗ ನೀರ್ನ್ಯಾಗ ಹೋಗಿ ಬಿಡ್ತಾವ ಅನ್ನೋದು.
ಹಾ
ನೀರಿನ ಪ್ರಮಾಣ ಬಾಳ ಐತ್ರಿ. ಇಲ್ಲೆಲ್ಲ ಮಕ್ಳು ಆಟ ಆಡತಾರ, ಮಕ್ಳ ಅಲ್ಲಿ ಇವ್ರು. ಊರಿಂದ ಒಂದ್ ಒಂದ್ ತಾಸ ಇಪ್ಪತ್ ನಿಮಿಷನ್ಯಾಗ ಬರ್ತೀವಣ್ಣ.
ಹಾ ಪ್ಲೇಸ್ ಮಸ್ತ್
ಪ್ಲೇಸ್ ಹೆಂಗೈತಿ?
ಕಲ್ಮಶ ನಿಷ್ಕಲ್ಮಶ ಥರ ಥರ ನಿನ್ನ ವೇಷ, ದ್ವಾದಶಿ ಏಕಾದಶಿ ಎಲ್ಲ ನಿನ್ನ ಖುಷಿ.
ಹೆಂಗ ಅನಿಸ್ತಾನ ಪ್ಲೇಸ್
ಮಸ್ತ್ ನೋಡ್ಲ ಸ್ನ್ಯಾಪ್ ಹಾಕೈತಿ.
ಅಣ್ಣ ನಿಂಗ? ಸೂಪರ್, ಫುಲ್ ಮಸ್ತ್ ಐತ್ರಿ ವ್ಯೂ ಎಲ್ಲ. ಗೋಕಾಕ್ ಬೆಸ್ಟ್ ಪ್ಲೇಸ್ ರೀ. ಇಲ್ಲಿ ಕೆಲವೊಂದಿಷ್ಟು ದಿನದಾಗನ ಇಲ್ಲೂ ಟಿಕೆಟ್ ಚಾಲು ಆಕತ್ ನೋಡೋಣ.
ಹಾ ಮಾಡೋರ ಯಾಕ
ಯಾಕೆ ಹೇಳು, ಕಸ ಯಾವ ಲೆವೆಲಿಗೆ ಬಿದ್ದೈತಿ ಅಂದ್ರ ಬಾಳ್ ಬಿದ್ದೈತ್ರಿ ಕಸ ಎಲ್ಲ. ಇನ್ ಕೆಲವೊಂದಿಷ್ಟು ದಿನ ಅಷ್ಟೇ ರೀ. ಇಲ್ಲಿ ಇದ್ದಿದ್ದ ಕಮಿಟಿ ಅವ್ರ ಅಥವಾ ಯಾರು ಆಗ್ಲಿ ಇಲ್ಲೆಲ್ಲ ಬಂದ ಟಿಕೆಟ್ ಚಾಲು ಮಾಡ್ತಾರ್ರಿ. ಫೀಸ್ ಕೊಟ್ಟ ಎಂಟ್ರಿ ಆಗ್ಬೇಕು ಒಳಗ್. ಹಂಗ್ ಮಾಡ್ರಣ ನಮ್ಮ ಮಂದಿಗೆ ಬುದ್ಧಿ ಬರ್ತೈತಿ.
ಭಾಳ ಹೊಸಾಕ್ ಮಾಡ್ಯಾರ. ನಮ್ಮ ಮಂದಿಗೆ ಏನ್ ಮಾಡ್ರು ಬರುದಿಲ್ಲ, ಮಾತ್ ಹಂಗ ಮಾಡೋರ ಅವ್ರ.
ಒಟ್ಟ ಅವ್ರ ತೆಗ್ದ ಅವ್ರ ಮಾಡವ್ರ ಇವ್ರು.
ಆಚೆ ಕಡೆ ಆಗೈತೆ ಬ್ರಿಡ್ಜ್.
ಯಾವ್ದನ? ಹಾ, ಆಚೆ ಕಡೆ ಬ್ರಿಡ್ಜ್ ರೆಡಿ ಅದಂಗ, ಬಟ್ ಇನ್ನ ವೆಹಿಕಲ್ಗಳು ಹೋಗಲ್ಲ. ನಮ್ ಶಿವನ ನೋಡ್ರಿ, ಬರೇ ಸ್ನ್ಯಾಪ್ನಾಗ ಇರ್ತಾನ, ಹರ್ಯಾಂಚ್ ಐತಾನ. ಅಣ್ಣ, ಎಷ್ಟ್ ಹಾಕ್ತೇನ ಸ್ನ್ಯಾಪ್ ದಿನ?
ನೂರ ಎರಡು ವಾಕಾಡ್ ಬಡಿತ ಡೈರೆಕ್ಟ್ ಫೈರ್.
ಹಾ, ವಾಸಕ್ಕೆ ನಿಂಗೆ ಹೆಂಗ್ ಗೊತ್ತ?
ನಿಮ್ದು ಅಣ್ಣ?
ನಂದ ಡಾಮಿನರ್ ಅಲ್ಲಿ ಐತಿ ನೋಡ. ಆನಂದ್ ಆನಂದ್ ಗಾಡಿ ಅವು. ಹೆಂಗ್ ಪಾಡತ್ತಿಲ್ಲ, ಹೆಂಗೈತಿ?
ಹಾಂ ಅಣ್ಣ.
ಅಲ್ಲಿ ಬಂದ್ರ ನೋಡು ರೈಡರ್ಸ್ ಅವ್ರದ್ದು ಅದ ಗಾಡಿ.
ಅಣ್ಣ, ನೀವು ಎಲ್ಲಿಂದ ಬಂದ್ರಿ?
ಜಮಖಂಡಿ ಸೌಂಡ್ ಕೇಳಿ ಬಂದ್ರೆ ನೀವು.
ಹಾಂ, ಯಾವ್ದು ಇರ್ತೇನ?
ಈಗ ಈಗ ಗೊಡಚಿ ಮಿಲ್ಕಿ ಹೋಗೋದು.
ನಾವು ಅಲ್ಲಿ ಹೊಂಟೀವಿ, ನಾವು ಅಲ್ಲಿ.
ಹಾ, ಅಲ್ಲಿ ಹೊಂಟೀರಿ.
ಬರ್ತೇನ ಗಾಡಿ ಮ್ಯಾಗ?
ಬ್ಯಾ
ಬೇಡ ಯಾಕ ಫ್ಯಾಮಿಲಿ ಬಂದ್ರ?
ಹಾಂ.
ಎಲ್ಲೈತ್ ಗಾಡಿ? ಕ್ರೂಸರ?
ಹಾಂ,
ಹ್ಞೂ, ಯಾವ ಊರಿಗೆ ಹೋಗೋರ?
ಇಲ್ಲೇ ಸ್ವಲ್ಪ ಕೌಟ್.
ಯಾವ ಊರವ್ರ ನೀವು?
ಕೌಟ್ ಕಪ್ ದರೂರ, ಕೌಟ್ ಕಪ್ಪ ಹತ್ನಿ ದರೂರ ಶೇಗುಣಸಿ ತೇರದಾಳ ಕೌಟ್ ಕಪ್ಪ ಇಲ್ಲ
ಹತ್ತನಿ. ಹ್ಞೂ
ಹಾಂ,
ಉಲವ ಆಯ್ತು ನೋಡ್ಲ. ನಾ ಜಾಕೆಟ್ ಗಿಟ್ ಹಾಕೊಂಡು ಹೆಂಗ್ ಬಂದಾರು.
ಅವ ಆಯ್ತು ಈಗಿನ ಹುಡುಗರು.
ಎಷ್ಟ್ ಅಣ್ಣ ಇಲ್ಲ.
ಬರ್ತೀವಿ, ಬಾಯ್.
ಬಾಯ್ ಬಾಯ್.
ಏನು ಎಲ್ಲಪ್ಪ?
ಅಣ್ಣ, ನಿಮ್ದು ಯಾವ್ರಣ್ಣ?
ಫಸ್ಟ್ ಇಯರ್. ಹಾಂ, ಜಮಖಂಡಿ.
ನಿಮ್ದು ಯಾವ್ರಣ್ಣ?
ಬರ್ತೀವಿ, ಬಾಯ್.
ಅಣ್ಣ, ಇಲ್ಲಿ.
ಶೂ ಲೇಸ್ ಆಗ್ಯಾವ.
ಹೋಗಿ ಬರ್ತೇನೆ.
ಬಾಯ್ ಬಾಯ್.
ಸ್ಟಾರ್ಟ್ ಮಾಡೋಣ ನಾನು.
ಹಾಂ
ನಾನು ಗ್ಲೌಸ್ ಆಗ್ಯಾವ. Thanks.
ಅಣ್ಣ, ಗ್ಲೌಸ್ ಭಾರಿ ಅದಾವಲ್ಲ.
ಸಾಹೇಬ್ರು ಇದು ಮಾಡ್ಯಾರ
ಯಾ ಸಾಹೇಬ್ ಎಷ್ಟಣ್ಣ
ಅವ್ರುನ.
ಪ್ರೈಸ? ನಾಲ್ಕು ಸಾವಿರ.
ಯಾವ್ರನ?
ಜಮಖಂಡಿ ಅಣ್ಣ, ಜಮಖಂಡಿ. ಅಲ್ಲೋ ಅಣ್ಣ, ಒಂದು ಸೆಕೆಂಡ್ ಒಂದು ಸೆಕೆಂಡ್ ಜೀವ ಬಾಯಿಗೆ ಬಂದಿತ್ತು. ಮಂಗ್ಯ ಮಂಗ್ಯ ಏನು ಅಣ್ಣ ಇದು?
ಮಂದಿ ನಾವು ಭಾಳ ನನಗೆ ಎಷ್ಟು ಬಂದ.
ಯಪ್ಪ ಅಣ್ಣ, ಮಂಗ್ಯ ಏನಪ್ಪ ಮಷಿನ್ ಐತ್ಲ. ಸೊ ಇವತ್ತಿನ ರೈಡ್ ಎಲ್ಲ ಕಂಪ್ಲೀಟ್ ಐತ್ರಿ. ಇನ್ನೇನ ಇದ್ರು ಇದನ್ನ ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗ್ತಾನು. ಇನ್ಸ್ಟಾಗ್ರಾಮ್ದಾಗ ಯಾರ್ಯಾರೆಲ್ಲ ನೋಡತ್ತಾರಿ, ಯೂಟ್ಯೂಬ್ ಬಂದು ನೋಡ್ರಿ. ಸಿಗೋಣ.